ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಛಲ, ಕನಸನ್ನ ನನಸು ಮಾಡಿಕೊಳ್ಳುವಂಥ ಗುರಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಆ ಕನಸು ನನಸಾಗ್ಬೋದು ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ ಹ್ಯಾಟ್ರಿಕ್ ಸೂರ್ಯ PN ರವರು. ಹ್ಯಾಟ್ರಿಕ್ ಸೂರ್ಯ PN ರವರು ಸುಮಾರು ವರ್ಷಗಳಿಂದ, ಸುಮಾರು ಒಂದು 30 ವರ್ಷಗಳಿಂದ ಚಿತ್ರೋದ್ಯಮದಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕ್ಯಾಮರಾ ಸಹಾಯಕನಾಗಿ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಹೀಗೆ ಹಲವು ವಿಭಾಗಗಳಲ್ಲಿ ಕೆಲಸ ಮಾಡಿದಂಥವರು. ವಿಶೇಷವಾಗಿ ಹೇಳಬೇಕಂತ ಹೇಳಿದ್ರೆ ಖ್ಯಾತ ನಾಯಕ ನಟ, ಚೈತ್ರದ ಪ್ರೇಮಾಂಜಲಿ, ಶೃಂಗಾರ ಕಾವ್ಯ ಇನ್ನು ಮುಂತಾದ ಚಿತ್ರಗಳ ನಾಯಕ ನಟರಾದಂತಹ ನಿರ್ಮಾಪಕರಾದಂತಹ ಶ್ರೀ ರಘುವೀರ್ ಅವರ ಜೊತೆ ಒಡನಾಟವನ್ನು ಹೊಂದಿದಂಥವರು. ರಘುವೀರ್ ಅವ್ರ ಜೊತೆ ಒಡನಾಟ ಇದ್ದಾಗಲೇ ಅವರು ಹೇಳಿದ್ರಂತೆ, ಅವ್ರ ಸಿನಿಮಾಗಳಲ್ಲಿ ಖಳನಾಯಕನಾಗಿ ನಾನು ಪಾತ್ರ ನಿರ್ವಹಿಸಬೇಕನ್ನೋದು ನನ್ನ ಕನಸು ಅಂತ ಹೇಳಿದಾಗ ರಘುವೀರ್ ಅವರು ಹೇಳಿದ್ರಂತೆ, ಈಗ ನಿನಗೆ ಸರಿಯಾದ ವಯಸ್ಸಲ್ಲ, ನೀನೇನು ಚಿಕ್ಕವನು, ನಿನ್ನ ಕನಸು ಒಂದಲ್ಲ ಒಂದು ದಿವಸ ನನಸಾಗುತ್ತೆ, ಅದಕ್ಕೋಸ್ಕರ ಕಷ್ಟಪಟ್ಟು ಕೆಲಸ ಮಾಡೋದನ್ನ ಕಲಿ, ಶ್ರಮ ಪಡುವಂತ ಒಂದು ಹಿತವಚನವನ್ನ ಹೇಳಿದ್ರಂತೆ. ಅದೇ ರೀತಿ ಸೂರ್ಯರವರು ಹಲವು ನಿರ್ದೇಶಕರೊಂದಿಗೆ ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡ್ತಾ, ಹಾಗೇನೆ ಬೇರೆ ಬೇರೆ ವಿಭಾಗಗಳಲ್ಲಿ ಯಾವ ಕೆಲಸ ಸಿಗುತ್ತೋ ಆ ಕೆಲಸವನ್ನ ಮಾಡಿ ಚಿತ್ರೋದ್ಯಮದಲ್ಲಿ ತಮ್ಮ ಒಂದು ಕೊಡುಗೆಯನ್ನ ನೀಡಿದಂಥವರು. ಈಗ ಬುಲೆಟ್ ಚಿತ್ರದ ಮೂಲಕ ಅವರಿಗೆ ಅವರ ಕನಸು ನನಸು ಆಗಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಬುಲೆಟ್ ಚಿತ್ರದ ನಿರ್ದೇಶಕರು ಇವರಿಗೆ ಅವರ ಸಿನಿಮಾದಲ್ಲಿ ಖಳನಾಯಕನ ಪಾತ್ರವನ್ನ ನೀಡಿದ್ದಾರೆ. ಧರ್ಮ ಕೀರ್ತಿರಾಜ್ ಅವರು ನಾಯಕ ನಟರಾಗಿ ನಟಿಸಿರುವಂಥ ಸತ್ಯಜಿತ್ ರವರು ನಟನೆ, ನಿರ್ದೇಶನ, ನಿರ್ಮಾಣದ ಜೊತೆಗೆ ಒಂದು ಉತ್ತಮ ಸದಭಿರುಚಿಯ ಚಿತ್ರವನ್ನ, ಸಂದೇಶಭರಿತ ಚಿತ್ರವನ್ನ ತಯಾರಿಸಿದ್ದಾರೆ. ಆ ಚಿತ್ರವೇ ಬುಲೆಟ್. ಈ ಬುಲೆಟ್ ಚಿತ್ರದಲ್ಲಿ ಹ್ಯಾಟ್ರಿಕ್ ಸೂರ್ಯರವರಿಗೆ ಧರ್ಮ ಕೀರ್ತಿರಾಜ್ ಅವರ ಜೊತೆ ಖಳನಾಯಕನ ಪಾತ್ರ ಸಿಕ್ಕಿದೆ. ತುಂಬಾ ಒಂದು ಉತ್ತಮ ಪಾತ್ರ ಅಂತಾನೆ ಹೇಳ್ಬಹುದು. ಸೂರ್ಯರವರ 30 ವರ್ಷದ ಕನಸು ನನಸು ಮಾಡಿರುವಂತಹ ಈ ಚಿತ್ರ ಜೂನ್ 20ರಂದು 2025ಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಚಿತ್ರಪ್ರೇಮಿಗಳು ಚಿತ್ರವನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಚಿತ್ರತಂಡಕ್ಕೆ ಹಾಗೇನೆ ಹ್ಯಾಟ್ರಿಕ್ ಸೂರ್ಯರವರಿಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.